ನಮಸ್ಕಾರ ಗಾಂಧಿನಗರದ ವೀಕ್ಷಕರೆಲ್ಲರಿಗೂ. ಸ್ನೇಹಿತರೆ, ಮೊನ್ನೆ 27ನೇ ತಾರೀಕು ಸೋಮವಾರ ಬೆಳಗಿನ ಜಾವ 4 ಗಂಟೆ ಸಮಯದಲ್ಲಿ ನಮ್ಮ ಕನ್ನಡ ಚಿತ್ರರಂಗದ ನಿರ್ಮಾಪಕರಾದ, ವಿತರಕರಾದ, ಪ್ರದರ್ಶಕರಾದ ಸ್ವಾಗತ್ ಬಾಬುರವರು ದೈವಾಧೀನರಾದರು. ಅವರ ಆರೋಗ್ಯದ ಸಮಸ್ಯೆಯಿಂದ ಹಾರ್ಟ್ ಅಟ್ಯಾಕ್ ಆಗಿ ಮನೆಯಿಂದ ಆಸ್ಪತ್ರೆಗೆ ಹೋಗುವ ಮಧ್ಯದಲ್ಲಿ ಅವರು ಉಳಿಲಿಲ್ಲ. ಚಿತ್ರರಂಗಕ್ಕೆ ಒಂದು ನೋವಿನ ಸಂಗತಿ. ಯಾಕಂತಂದರೆ ಸ್ವಾಗತ್ ಬಾಬು ಅವರು ಅಂದರೆ, ಈ ಸ್ವಾಗತ್ ಬಾಬು ಅವರು ತಂದೆ ಕೃಷ್ಣಾರೆಡ್ಡಿ ಅಂತ, ಅವರು ದೊಡ್ಡ ಅನೇಕ ಥಿಯೇಟ್ರ್ಗಳಿದೆ ಅವ್ರದ್ದು. ಅವರ ಕೃಷ್ಣಾರೆಡ್ಡಿಯವರು ಅನೇಕ ಚಿತ್ರಗಳನ್ನ ಡಿಸ್ಟ್ರಿಬ್ಯೂಷನ್ ಮಾಡಿದರು. ಅವ್ರದ್ದೇ ಆದ ಒಂದು ಕೊಡುಗೆ ಇದೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಅವರ ಮಗನೇ ಸ್ವಾಗತ್ ಬಾಬು ಅವರು. ಸ್ವಾಗತ್ ಬಾಬು ಅವರ ಮೂಲ ಹೆಸರು ಪ್ರಕಾಶ್ ಬಾಬು ಅಂತ. ಆ ಸ್ವಾಗತ್ ಬಾಬು ಸ್ವಾಗತ್ ಬಾಬು ಅಂತಂದು ಎಲ್ಲರೂ ಕರೀತಾರೆ. ಯಾಕೆ ಅಂತಂದರೆ ಜಯನಗರದಲ್ಲಿ ಸ್ವಾಗತ್ ಅಂತ ಒಂದು ಥಿಯೇಟ್ರ್ ಇತ್ತು, ಅದು ಈಗಲೂ ಇದೆ ಸ್ವಾಗತ್ ಥಿಯೇಟ್ರು. ಅದಕ್ಕೆ ಅವರ ಆವಾಗಿನಿಂದ ಸ್ವಾಗತ್ ಬಾಬು ಸ್ವಾಗತ್ ಬಾಬು ಅಂತ. ಹಾಗೆ ಅವರು ಗಾಂಧಿನಗರದಲ್ಲಿ ಆಫೀಸ್ ಕೂಡ ಇತ್ತು. ಸ್ನೇಹಿತರೆ, ಸ್ವಾಗತ್ ಬಾಬು ಅವರು ನಿರ್ಮಾಪಕರಾಗಿದ್ದರು, ವಿತರಕರಾಗಿದ್ದರು, ಪ್ರದರ್ಶಕರು. ನೋಡಿ, ನಿರ್ಮಾಪಕರಾಗಿ ಚಂದ್ರಮುಖಿ ಪ್ರಾಣಸಖಿ ಅಂತ ಸಿನಿಮಾ ಮಾಡಿದ್ರು ರಮೇಶ್ ಅರವಿಂದ್ ಅವರು, ಪ್ರೇಮ, ಭಾವನಾ. ಆ ಸಿನಿಮಾ ಎಂಟೈರ್ ಕರ್ನಾಟಕ 100 ಡೇಸ್ ಹೋಯ್ತು ಸಿನಿಮಾ. ಒಳ್ಳೆ ಉತ್ತಮ ಪ್ರತಿಕ್ರಿಯೆ ಬಂದಂಥ ಸಿನಿಮಾ, ಒಳ್ಳೆ ಹೆಸರು ಕೊಟ್ಟಿರ್ತಕ್ಕಂಥ ಚಂದ್ರಮುಖಿ ಪ್ರಾಣಸಖಿ. ಆ ಚಿತ್ರದ ಮುಖಾಂತರನೇ ಸೀತಾರಾಮ್ ಕಾರಂತ ಅವರು ನಿರ್ದೇಶಕರಾದರು. ಅದಾದ ನಂತರ ಸೇಮ್ ಟೀಮ್, ಸೇಮ್ ಸೀತಾರಾಮ್ ಕಾರಂತರ ನಿರ್ದೇಶನದಲ್ಲಿ ರಮೇಶ್ ಅರವಿಂದ್ ಅವರು, ಅನುಪ್ರಭಾಕರ್ ಅವರು, ನವೀನ್ ಕೃಷ್ಣ ಅವರು, ಶ್ರೀನಿವಾಸ ಮೂರ್ತಿ ಅವರು ಸೇರಿ ಶ್ರೀರಸ್ತು ಶುಭಮಸ್ತು ಅಂತ ಚಿನ್ನ ನಿರ್ಮಾಣ ಮಾಡಿದ್ರು. ಅದಾದಮೇಲೆ ಸೇಮ್ ಸೀತಾರಾಮ್ ಕಾರಂತ ಡೈರೆಕ್ಟರ್ಗೆ ಅವಕಾಶ ಕೊಟ್ಟರು. ನಮ್ಮ ಶಿವರಾಜ್ ಕುಮಾರ್ ಅವರ ಜೊತೆಯಲ್ಲಿ ಒಂದು ಸಿನಿಮಾ ಮಾಡಿದ್ರು. ಅದೇ ಸಿನಿಮಾನೇ ಸ್ಮೈಲ್. ಅದು ಕೂಡ ಒಂದು ಉತ್ತಮ ಚಿತ್ರ ಸ್ಮೈಲು. ಸ್ನೇಹಿತರೆ, ಹೀಗೆ ಅನೇಕ ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ರು. ಜೊತೆಗೆ ಡಿಸ್ಟ್ರಿಬ್ಯೂಟ್ರಾಗಿ ಸ್ವಾಗತ್ ಬಾಬು ಅವರು ತವರಿನ ತೊಟ್ಟಿಲು ಅಂತ ಎಸ್ ನಾರಾಯಣ್ ಸರ್ ಡೈರೆಕ್ಷನ್ನಲ್ಲಿ ಶ್ರುತಿ, ಚರಣ್ರಾಜು, ರಾಮ್ಕುಮಾರು, ದೊಡ್ಡಣ್ಣ, ಅವತ್ತಿನ ದಿವಸಕ್ಕೆ ಅದು ಸೂಪರ್ ಹಿಟ್ ಸಿನಿಮಾ ತವರಿನ ತೊಟ್ಟಿಲು, ಎಂಟೈರ್ ಕರ್ನಾಟಕ 100 ಡೇಸ್ ಸಿನಿಮಾ. ಆ ಸಿನಿಮಾನ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು. ಅದ್ರ ಜೊತೆಗೆ ರಾಷ್ಟ್ರಗೀತೆ ಅಂತ ಸಾಯಿ ಕುಮಾರು, ವಿನೋದ್ ರಾಜ್ ಅವರು ನಟಿಸಿರ್ತಕ್ಕಂಥ ಸಿನಿಮಾನ ಕೂಡ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು. ಜೊತೆಗೆ ಈಗ ಅವರು ಸಿನಿಮಾ ಥಿಯೇಟ್ರ್ಗಳು ನಡೆಸ್ತಾಯಿದ್ರು. ಅಂದರೆ ಪ್ರೊಡಕ್ಷನ್ನಿಂದ ದೂರ ಹೋಗಿ ಥಿಯೇಟ್ರ್ಗಳು ನಡೆಸ್ತಾಯಿದ್ರು. ಈಗ ನೋಡಿ, MG ರೋಡಲ್ಲಿ ಶಂಕರ್ನಾಗ್ ಚಿತ್ರಮಂದಿರ ಅವರೇ ನಡೆಸ್ತಾ ಇದ್ದಿದ್ದು. ಆಮೇಲೆ ಪೂರ್ಣಿಮಾ, ರೇಣುಕಾ, ಹೀಗೆ ಅನೇಕ ಚಿತ್ರಗಳ ಮಂದಿರಗಳನ್ನ ಅವರು ನಡೆಸ್ತಾಯಿದ್ರು. ಹೀಗೆ ಅವ್ರದ್ದೇ ಆದ ಒಂದು ಕೊಡುಗೆ ನಮ್ಮ ಚಿತ್ರರಂಗಕ್ಕಿದೆ. ಸ್ನೇಹಿತರೆ, ಅವರು ಎಷ್ಟು ಒಳ್ಳೆಯ ಮನುಷ್ಯ ಸ್ವಾಗತ್ ಬಾಬು ಅವರು ಅಂದರೆ, ಅವ್ರ ಆಫೀಸ್ ಇದ್ದಾಗ ನಾವೆಲ್ಲ ಆ ಸಮಯದಲ್ಲಿ ತವರಿನ ತೊಟ್ಲು ಸಿನಿಮಾಗೆಲ್ಲ ನಾವು ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಆಮೇಲೆ ಜೊತೆಗೆ ಚಂದ್ರಮುಖಿ ಪ್ರಾಣಸಖಿಗೂ ಕೂಡ ನಾವು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ವಿ. ನಾವು ಎನಿ ಟೈಮ್ ಅಲ್ಲೇ ಆಫೀಸಲ್ಲೇ ಇರ್ತಾಯಿದ್ವಿ. ಯಾಕಂದರೆ ನಮಗೆಲ್ಲಿ ಗಾಂಧಿನಗರ ಅಂದ ತಕ್ಷಣ ನಮ್ಮ ಸ್ವಾಗತ್ ಬಾಬು ಅವ್ರ ಆಫೀಸು. ಯಾಕಂದರೆ ನಾವು ಕೆಲಸನೂ ಕೂಡ ಮಾಡ್ತಾಯಿದ್ವಿ. ನಾವು ಅಲ್ಲಿ ಇರ್ತಿದ್ವಲ್ಲ ಸ್ನೇಹಿತರೆ, ಆ ಇರಬೇಕಾದ್ರೆ ಅದು ಹೆಂಗಂದ್ರೆ ಒಂಥರ ಧರ್ಮಸ್ಥಳದ ಛತ್ರ ಥರ. ಮಧ್ಯಾಹ್ನ ಸ್ಟಾರ್ಟ್ ಆಯಿತು ಅಂದರೆ ಏನು ಊಟಕ್ಕೆ ಜನ ಬರೋರು ಅಂದರೆ, ಕೆಲವರು ಮಧ್ಯಾಹ್ನ ಟೈಮು ಅವ್ರಿಗೆ ಹಣದ ಸಮಸ್ಯೆ ಇರ್ತಾಯಿತ್ತು. ಅಲ್ಲಿ ಹೋದರೆ ಸ್ವಾಗತ್ ಬಾಬುರ ಆಫೀಸ್ಗೆ ಹೋದರೆ ಒಂದು ಊಟ ಸಿಗುತ್ತಪ್ಪ ಅನ್ನೋ ಥರ ಒಂದಿತ್ತು. ಆ ಸಮಯದಲ್ಲಿ ಎಲ್ಲರೂ ಬಂದು ಅಲ್ಲಿ ಊಟ ಮಾಡೋರು. ನಾವು ಕೂಡ ಅಷ್ಟೇ ಅಲ್ಲೇ ಊಟ ಮಾಡ್ತಾಯಿದ್ವಿ. ಅಷ್ಟು ಮನುಷ್ಯ ಯಾರೇ ಬರಲಿ, ಅನ್ನದಾನ ಇದೆಯಲ್ವ, ಅನ್ನದಾನ ಮಹಾಶ್ರೇಷ್ಠ ಅಂತಾರೆ. ಯಾಕಂದರೆ ಹೊಟ್ಟೆ ಹಸಿದವನಿಗೆ ಅನ್ನ ಕೊಡೋದಿದೆಯಲ್ವ ಆ ಸಮಯಕ್ಕೆ, ಅದು ಭಾಳ ಶ್ರೇಷ್ಠ. ಅದು ಆ ಸ್ವಾಗತ್ ಬಾಬು ಅವ್ರಿಗೆ ಖಂಡಿತ ಅದು ಸಲ್ಲುತ್ತೆ. ಯಾಕಂದರೆ ಅವ್ರ ಆಫೀಸಲ್ಲಿ ನಿತ್ಯ ಮತ್ತು ಮಂಜು ಅಂತ ಇದ್ದರು. ಪಾಪ ಅವರೆಷ್ಟು ಚೆನ್ನಾಗಿ ಬಂದವ್ರನ್ನೆಲ್ಲ ನೋಡ್ಕೋತಾ ಇದ್ರು ಅಂದರೆ, ಯಾಕಂದರೆ ದೇವ್ರು ಕೊಟ್ಟರು ಪೂಜಾರಿ ಕೊಡಲಿಲ್ಲ ಅಂತಾರೆ, ಆದರೆ ಅವ್ರ ಆಫೀಸಲ್ಲಿ ಆಗಲ್ಲ, ದೇವರು ಕೊಟ್ಟರು ಪೂಜಾರಿಗಳು ಕೊಡ್ತಾಯಿದ್ರು ಇವರು, ನಿತ್ಯ ಮತ್ತು ಮಂಜು ಅವರು. ಆ ಥರ ಸಂಸ್ಥೆ ಬೆಳೆದಿರ್ತಕ್ಕಂಥ ಸ್ವಾಗತ್ ಫಿಲಿಮ್ಸು ಒಳ್ಳೆಯ ಸಂಸ್ಥೆ ಅದು. ಪ್ರಕಾಶ್ ಬಾಬು ಅವರು ಕೂಡ ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂಥ ಮನುಷ್ಯ. ಇವತ್ತು ನಮ್ಮನ್ನು ಅಗಲಿದ್ದಾರೆ ಅವರು ಸ್ನೇಹಿತರೆ. ಆಮೇಲೆ ಜೊತೆಗೆ ಪ್ರಕಾಶ್ ಬಾಬು ಅವ್ರದ್ದು ಇನ್ನೊಂದು ಗುಣ ಏನಂದರೆ ಒಳ್ಳೆಯ ಗುಣ, ಈ ನಮ್ಮ ಸಿನಿಮಾ PROಗಳು ಇದ್ದಾರೆ, ಸಿನಿಮಾ ಕೆಲಸ ಮಾಡಿರ್ತಕ್ಕಂಥ PROಗಳು, ಅವ್ರೇನು ಮಾಡೋರಂದರೆ ಅವ್ರಿಗೆ ಅವ್ರದ್ದೇ ಆದ ಒಂದು ಆಫೀಸ್ ಇರಲಿಲ್ಲ, ಅಂದರೆ ಇರೋದಕ್ಕೆ ಒಂದು ಜಾಗ ಇರಲಿಲ್ಲ. ಅವ್ರೇನು ಮಾಡೋರಂದರೆ ಗಾಂಧಿನಗರದಲ್ಲಿ ಕಾನಿಷ್ಕಾ ಹೋಟೆಲಲ್ಲಿ ಎಲ್ಲ ಪ್ರೊಡ್ಯೂಸರ್ಸ್ ಅಲ್ಲೇ ಕರೆಸೋದು, ಅಲ್ಲೇ ಹೋಟ್ಲ್ ಒಳಗೆ ಕೂತ್ಕೊಳ್ಳೋದು, ಕಾಫಿ ಕುಡ್ಕೊಂಡು ಅಲ್ಲೇ ಮಾತಾಡೋದು, ಇಲ್ಲ ಹೊರಗಡೆ ಕಾಂಪೌಂಡ್ ಹತ್ರ ನಿಂತ್ಕೊಂಡು ಮಾತಾಡೋದು. ಅದು ಏನಾಗಿತ್ತು ಅಂದರೆ ಆದಿ ಬೀದಿಯಲ್ಲಿ ವ್ಯವಹಾರ ಥರ ಆಗೋಗ್ತಾ ಇತ್ತು ಪಾಪ PROಗಳಿಗೆ. ಅವ್ರಿಗೆ ಜಾಗ ಇರಲಿಲ್ಲ. ಇದನ್ನು ಗಮನಿಸಿರ್ತಕ್ಕಂಥ ನಮ್ಮ ಸ್ವಾಗತ್ ಬಾಬು ಅವರು PRO ಅವರು ನಾಗೇಂದ್ರ ಅವ್ರನ್ನ ಕರೆಸ್ಬಿಟ್ಟು, ನಾಗೇಂದ್ರ ಅವರೇ ದಯಮಾಡಿ ನೀವು ಅಲ್ಲಿ ಇಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡಬೇಡಿ, ನನಗೆ ಯಾಕೋ ಚೆನ್ನಾಗಿ ಕಾಣ್ತಾ ಇಲ್ಲ, ನಮ್ಮ ಆಫೀಸ್ನ ನೀವು ಬಳಕೆ ಮಾಡ್ಕೊಳ್ಳಿ ಅಂತಂದು ಆ ನಾಗೇಂದ್ರ ಅವರು ಕರೆಸ್ಬಿಟ್ಟು ಅವ್ರ ಆಫೀಸ್ನ, ಅಂದರೆ ಅವ್ರದ್ದೊಂದು ಕ್ಯಾಬಿನ್ ಇದೆ, ಇನ್ನೊಂದು ಕ್ಯಾಬಿನ್ ಇತ್ತು, ಆ ಕ್ಯಾಬಿನ ಬಿಟ್ಕೊಟ್ರು PROಗಳಿಗೆ. ಆವಾಗಿಂದ ನಾಗೇಂದ್ರ ಅವರು ಅವರ ಸಂಸ್ಥೆಯ ಎಲ್ಲ ಕೆಲಸ ಮಾಡಿರ್ತಕ್ಕಂಥವ್ರು ಅಲ್ಲೇ ಬಂದು ಕೂತ್ಕೊಂಡು ಅಲ್ಲೇ ವ್ಯವಹಾರಗಳು ಮಾಡ್ತಕ್ಕಂಥ ಕೆಲಸಗಳು ಆರಂಭ ಆಯಿತು. ಯಾಕಂದರೆ ಅದೊಂದು ದೊಡ್ಡ ಗುಣ. ಯಾಕಂತಂದರೆ ಅವತ್ತಿಂದನೂ ಅಷ್ಟೇ ನಮ್ಮ PRಗಳು ಕೂಡ ಅಷ್ಟೇ ಅವ್ರಿಗೆ ಗೌರವ ಕೊಡ್ತಾಯಿದ್ರು ಸ್ವಾಗತ್ ಬಾಬು ಅವ್ರಿಗೆ. ಯಾಕಂದರೆ ಯಾರು ಕೊಡ್ತಾರೆ ಗಾಂಧಿನಗರದಲ್ಲಿ ಆರ್ಟ್ ಪ್ಲೇಸಲ್ಲಿ ಫ್ರೀಯಾಗಿ ನಿಮಗೆ ಒಂದು ಜಾಗ ಕೊಡೋದು ಇದೆಯಲ್ವ, ಯಾರು ಕೊಡ್ತಾರೆ? ಅದು ಎಲ್ಲರಿಗೂ ಆ ಮನಸ್ಸು ಬರಬೇಕಲ್ಲ. ಅದು ನಮ್ಮ ವಜ್ರೇಶ್ವರಿ ಪಕ್ಕ ಇತ್ತು ಸ್ವಾಗತ್ ಬಾಬು ಅವ್ರದ್ದು. ಅದು ಈಗ ಸ್ವಾಗತ್ ಬಾಬು ಅವರು ಇಲ್ಲ, ಈಗ ನಮ್ಮ ಜಯಣ್ಣವರು ಪ್ರೊಡ್ಯೂಸರು, ಅವರು ಡಿಸ್ಟ್ರಿಬ್ಯೂಟರ್, ದೊಡ್ಡ ನಿರ್ಮಾಪಕರವರು ಜಯಣ್ಣವರು ಇದ್ದಾರೆ ಈಗ ಆಫೀಸಲ್ಲಿ. ಹೀಗೆ ಸ್ನೇಹಿತರೆ, ಅವರ ಜರ್ನಿ, ಸಿನಿಮಾ ಜರ್ನಿ ಅನೇಕ ಚಿತ್ರರಂಗದ ನಂಟಿರ್ತಕ್ಕಂಥ ಸ್ವಾಗತ್ ಬಾಬು ಅವರು, ಜೊತೆಗೆ ಅವ್ರ ಕುಟುಂಬನೇ ಅಂಥದ್ದು, ಎಲ್ಲರೂ ಸಿನಿಮಾ, ಅವ್ರ ಕುಟುಂಬನೇ ಮೂಲ ಸಿನಿಮಾ, ಸಿನಿಮಾ ಥಿಯೇಟ್ರ್ಗಳು ನಡೆಸೋದೇ ಅವ್ರದ್ದು ಮೂಲ. ಹಾಗೆ ಅವರು ಪ್ರೊಡಕ್ಷನ್ಗಳೆಲ್ಲ ಮಾಡಿದ್ರು ಸ್ವಾಗತ್ ಬಾಬು ಅವರು. ಖಂಡಿತ ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂಥ ಬಾಬು ಅವರು. ಖಂಡಿತ ಅವರ ಕೊಡುಗೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅಪಾರ. ಯಾಕಂದರೆ ಒಳ್ಳೊಳ್ಳೆ ಸಿನಿಮಾಗಳನ್ನ ನಿರ್ಮಾಣ ಮಾಡೋಗಿದ್ದಾರೆ. ಅದರಿಂದ ಅವರು ಹೋಗಿರೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ತುಂಬ ನಷ್ಟ ಆಗಿದೆ ಅಂತಂದು ಹೇಳ್ಬೋದು. ಯಾಕಂದರೆ ಅವರು ಮುಂದಿನ ದಿನಗಳಲ್ಲಿ ತುಂಬ ಲಾಂಗ್ ಗ್ಯಾಪ್ ಆಗಿತ್ತು ಸಿನಿಮಾ ಮಾಡದೆ. ಒಂದೊಳ್ಳೆ ಸಿನಿಮಾ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದರು, ಪ್ಲ್ಯಾನ್ ಮಾಡ್ಕೊಂಡಿದ್ದರು. ಈ ಇಯರ್ ಬೇಡ, ನೆಕ್ಸ್ಟ್ ಇಯರ್ ಮಾಡೋಣ ಅಂತಂದು ಅವ್ರ ಒಂದು ಪ್ಲ್ಯಾನ್ ಇತ್ತು. ಬಟ್ ಅದೇ ಅದು ಕೈಗೂಡಲಿಲ್ಲ. ಏನೋ ಭಗವಂತ ಅವರ ಆಯುಷ್ ಅಷ್ಟೇ ಅಂತ ಕಾಣುತ್ತೆ. ಅದರಿಂದ ಸ್ನೇಹಿತರೆ, ಇಂಥ ನಿರ್ಮಾಪಕರು, ಯಾಕಂದರೆ ಒಳ್ಳೊಳ್ಳೆ ನಿರ್ಮಾಪಕರು ನಮ್ಮ ಚಿತ್ರರಂಗವನ್ನು ಆಳಿರ್ತಕ್ಕಂಥವ್ರಿಗೆ ಅವ್ರಿಗೆ ಒಳ್ಳೆಯದಾಗಲಿ, ಜೊತೆಗೆ ಅವರ ಕುಟುಂಬಕ್ಕೆ ಆ ಭಗವಂತ ಧೈರ್ಯ ತುಂಬುವಂಥ ಕೆಲಸ ಮಾಡಲಿ ಅವರು. ಯಾಕಂದರೆ ಅವ್ರಿಗಿಬ್ಬರು ಮಕ್ಕಳಿದ್ದಾರೆ, ಒಂದು ಗಂಡು ಒಂದು ಹೆಣ್ಣು. ಆ ಗಂಡು ಮಗುಗೆ ಮತ್ತು ಆ ಹೆಣ್ಮಗುಗೆ ಭಗವಂತ ಧೈರ್ಯ ತುಂಬಿ ಮುಂದಿನ ಕೆಲಸಗಳು ಮಾಡೋಕ್ಕೆ ಅವಕಾಶವನ್ನು ಕೊಡಲಿ ಅಂತ ಆ ದೇವರಲ್ಲಿ ಕೇಳ್ತೀನಿ. ಜೊತೆಗೆ ನಮ್ಮ ಚಿತ್ರರಂಗದ ಪರವಾಗಿ ಸ್ವಾಗತ್ ಬಾಬು ಅವರ ಕುಟುಂಬಕ್ಕೆ ಧನ್ಯವಾದಗಳು. ತಮಗೆ ಶುಭವಾಗಲಿ.
ಮರಳಿ ಬಾರದೂರಿಗೆ ನಿನ್ನ ಪಯಣ.